ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಕರಾಟೆ ತರಬೇತಿ ನೀಡಿ ಕರಾಟೆ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಸಾಧನೆ ಗೈಯುವಲ್ಲಿ ಅತ್ಯುತ್ತಮ ತರಬೇತಿ ನೀಡಿದ ಸೆನ್ಸಾಯಿ ಜೆರಾಲ್ಡ್ ಫೆರ್ನಾಂಡಿಸ್. ಬಂಟ್ವಾಳ ತಾಲೂಕಿನ ಇನ್ಫೆಂಟ್ ಜೀಸಸ್ ಆಂಗ್ಲ ಮಾಧ್ಯಮ ಹಾಗೂ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಜಿಲ್ಲೆ, ರಾಜ್ಯ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪಂದ್ಯಾಕೂಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದ್ದಾರೆ.
ನಮ್ಮ ಶಾಲೆಯ ಸಾಧಾರಣ ಒಂದು ಐವತ್ತರಷ್ಟು ಮಕ್ಕಳು ಕರಾಟೆ ತರಬೇತಿಯನ್ನು ಕರಾಟೆ ಶಿಕ್ಷಕರಾದ ಜೆರಾಲ್ಡ್ ಫೆರ್ನಾಂಡಿಸ್ ಇವರಲ್ಲಿ ಪಡೆಯ ಪಡೆಯುತ್ತಾ ಇದ್ದಾರೆ. ಪ್ರತಿ ವಾರದಲ್ಲಿ ಇವರದ್ದು ಒಂದು ಗಂಟೆಗಳ ತನಕ ಕ್ಲಾಸ್ ಇದೆ. ಬಹಳ ಅತ್ಯುತ್ತಮವಾಗಿ ನಮ್ಮ ಈ ಸರ್ ಈ ಮಕ್ಕಳಿಗೆ ತರಬೇತಿ ಕೊಡ್ತಾ ಇದ್ದಾರೆ. ಕಳೆದ ಸಲ ಕೂಡ ಇವರೇ ನಮ್ಮ ಮಕ್ಕಳಿಗೆ ಕೋಚಿಂಗ್ ಕೊಡ್ತಾ ಇದ್ದರು. ಈ ವರ್ಷ ನಮ್ಮ ಶಾಲೆಯ ಮಕ್ಕಳು ಮೊನ್ನೆ ನಡೆದ ಪುತ್ತೂರಿನಲ್ಲಿ ನಡೆದಂಥ ರಾಜ್ಯ ಮಟ್ಟದ ಓಪನ್ ಕರಾಟೆ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ತಂದಿದ್ದಾರೆ. ಇದು ಶಾಲೆಗೆ ಬಹಳ ಸಂತೋಷದಾಯಕ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ನಾನು ಕರಾಟೆ ತರಬೇತಿ ನೀಡಿದಂಥ ನಮ್ಮ ಶಾಲಾ ಕರ ಕರಾಟೆ ತರಬೇತಿ ಶಿಕ್ಷಕರಾದ ಶ್ರೀಯುತ ಜೆರಾಲ್ಡ್ ಫರ್ನಾಂಡಿಸ್ ಇವರಿಗೆ ಧನ್ಯವಾದಗಳನ್ನು ಸರಿ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ, ಭಾಗವಹಿಸಿದ ಈ ಎಲ್ಲ ಮಕ್ಕಳಿಗೆ ಹಾಗೂ ಬಹುಮಾನ ಪಡೆದ ಮಕ್ಕಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದೆಯೂ ಕೂಡ ಇದೇ ರೀತಿಯ ಉತ್ತಮ ತರಬೇತಿಯನ್ನು ಈ ಶಿಕ್ಷಕರಿಂದ ನಾನು ಆಶಿಸ್ತಾ ಇದ್ದೇನೆ.
ಪ್ರಸ್ತುತ ಈ ಸಂಸ್ಥೆಯ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಕರಾಟೆ ತರಬೇತಿ ಪಡೆಯುತ್ತಿದ್ದು, ಇತ್ತೀಚೆಗೆ ಪುತ್ತೂರಿನಲ್ಲಿ ನಡೆದ ಮುಕ್ತ ಕರಾಟೆ ಪಂದ್ಯಾಟದಲ್ಲಿ ಎರಡು ಮಾಧ್ಯಮದ ವಿದ್ಯಾರ್ಥಿಗಳು ಹದಿನೇಳು ಚಿನ್ನ, ಹನ್ನೊಂದು ಬೆಳ್ಳಿ, ಏಳು ಕಂಚಿನ ಪದಕದೊಂದಿಗೆ ತನ್ನ ಶಿಕ್ಷಣ ಸಂಸ್ಥೆಗೆ ಹೆಸರನ್ನ ತಂದುಕೊಟ್ಟಿದ್ದಾರೆ.
ನನ್ನ ಹೆಸರು Sensei Gerald Fernandes Pedamale, fourth dan black belt, Yamato Shotokan Karate Association Japan and Kobudo black belt asso Japan association. ಇಲ್ಲಿ ನಾನೊಂದು ಇಪ್ಪತ್ತಾರು ವರ್ಷದಿಂದ ಕರಾಟೆ ಕ್ಲಾಸ್ ಮಾಡ್ತಾ ಇದ್ದೇನೆ ಈ ಶಾಲೆಯಲ್ಲಿ, ಇನ್ಫೆಂಟ್ ಜೀಸಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ. ಮೊನ್ನೆ ನವಂಬರ್ ಹದಿನೆಂಟಕ್ಕೆ ಇಪ್ಪತ್ತಾರು ವರ್ಷ ಆಯಿತು, ಈಗ ಇಪ್ಪತ್ತ ಏಳನೇ ವರ್ಷ. ಇಲ್ಲಿ ನನಗೆ ಆವತ್ತಿನಿಂದ ಇವತ್ತಿನ ತನಕ ಸಂಚಾಲಕರು, ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು, ದೈಹಿಕ ಶಿಕ್ಷಕರು ಮತ್ತು ಪೋಷಕರು, ಮಕ್ಕಳ ವಿದ್ಯಾರ್ಥಿಗಳ ಪೋಷಕರು ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿಂದ ಜಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟ ತನಕ ಇಲ್ಲಿಂದ ಮಕ್ಕಳು ಭಾಗವಹಿಸಿ ಪ್ರಶಸ್ತಿ ಗಳಿಸಿದ್ದಾರೆ.
ಮತ್ತು ಒಳ್ಳೆ ಶಿಸ್ತು ಇದೆ ಈ ಶಾಲೆಯಲ್ಲಿ. ಮತ್ತು ತುಂಬ ವಿದ್ಯಾರ್ಥಿಗಳಿದ್ದಾರೆ ಈ ಶಾಲೆಯಲ್ಲಿ, ಒಂದು ನೂರೈವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಒಳ್ಳೆ ಶಿಸ್ತಿನಲ್ಲಿ ನಾನು ಹೇಳಿದಾಗೆ ಅವರು ಕ್ಲಾಸ್ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಶಿಕ್ಷಕರದ್ದು ಎಲ್ಲರದ್ದು ಒಳ್ಳೆ ಸಹಕಾರ ಉಂಟು ಇಲ್ಲಿ. ಮತ್ತು ಇದು ಗ್ರಾಮೀಣ ಪ್ರದೇಶ ನಮ್ಮದು. ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಕರಾಟೆ ಎಂಬುದು ಒಂದು ಆತ್ಮರಕ್ಷಣೆಯ ಕಲೆ, ಶಿಸ್ತುಬದ್ಧವಾದ ಆತ್ಮರಕ್ಷಣಾ ಕಲೆ. ಇದನ್ನು ಈ ಮಕ್ಕಳಿಗೆ ನಾವು ಹೇಳಿಕೊಡುವಂಥ ಒಂದು ನಮ್ಮ ಒಂದು ಉದ್ದೇಶ. ಹಾಗೆ ಈ ಮಕ್ಕಳಿಗೆ ತರಬೇತಿ ಕೊಡ್ತಾ ಇದ್ದೇನೆ. ಅದೇ ರೀತಿ ಇನ್ಫೆಂಟ್ ಜೀಸಸ್ ಕನ್ನಡ ಮಾಧ್ಯಮ ಶಾಲೆ, ಅಲ್ಲಿ ಸಹ ಹಾಗೆ, ಅಲ್ಲಿ ಒಂದು ಏಳು ವರ್ಷದಿಂದ ಕ್ಲಾಸ್ ಮಾಡ್ತಾ ಇದ್ದೇನೆ. ಅಲ್ಲಿ ಸಹ ತುಂಬ ಒಂದು ಹತ್ತು ನಲವತ್ತು ನಲವತ್ತೆರಡು ಮಂದಿ ಮಕ್ಕಳು ವಿದ್ಯಾರ್ಥಿಗಳಿದ್ದಾರೆ. ಒಳ್ಳೆ ಆಸಕ್ತಿ ಉಂಟು ಅಲ್ಲಿ ಈಗ. ಅವರಿಗೆ ತು ಒಂದು ಎರಡು ಮೂರು ಸಲ ನಾನು ಕರಾಟೆ ಕಾಂಪಿಟೇಷನ್ ಎಲ್ಲ ಕರೆದುಕೊಂಡು ಹೋಗಿದ್ದೇನೆ. ಹಾಗೆ ಒಳ್ಳೆಯವರು ಒಂದು ಸ್ಪಂದನೆ ಮಾಡಿದ್ದಾರೆ. ಅವರಿಗೆ ಸಹ ಒಂದು ಐದಾರು ಮೆಡಲ್ಸ್, ಒಂದೆರಡು ಟ್ರೋಫಿ ಸಿಕ್ಕಿದೆ ಕಟ ಹಾಗೂ ಕುಮಿಟೆ ವಿಭಾಗದಲ್ಲಿ. ಅದು ಬೆಲ್ಟ್ ವಿಭಾಗ ಮತ್ತು ಕಟ ಮತ್ತು ಕುಮಿಟೆ ವಿಭಾಗ ಅಂತ ಉಂಟು, ಅದರಲ್ಲಿ ಅವರಿಗೆ ಪ್ರಶಸ್ತಿ ಸಿಕ್ಕಿದೆ.
ಶಿಸ್ತುಬದ್ಧವಾದ ಆತ್ಮರಕ್ಷಣೆಯ ಕಲೆಯಾದ ಕರಾಟೆಯನ್ನು ಪ್ರತಿ ವಾರ ಒಂದು ಗಂಟೆಗಳ ಕಾಲ ತರಬೇತುದಾರರು ನೀಡುತ್ತಿದ್ದು, ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು, ಮಕ್ಕಳ ಪೋಷಕರು ನೀಡುತ್ತಿರುವ ಪ್ರೋತ್ಸಾಹದಿಂದ ಈ ರೀತಿಯ ಪ್ರಶಸ್ತಿಯನ್ನು ಗಳಿಸಲು ಸಾಧ್ಯವಾಗಿದೆ ಅನ್ನುತ್ತಾರೆ ತರಬೇತುದಾರರಾದ ಸೆನ್ಸಾಯಿ ಜೆರಾಲ್ಡ್ ಫೆರ್ನಾಂಡಿಸ್.
ಕರಾಟೆ ಮುಖಾಂತರ ನಮ್ಮನ್ನೇ ನಾವು ರಕ್ಷಿಸಿಕೊಳ್ಳುವ ಒಂದು ಸಾಧನವನ್ನು ಕರಾಟೆ ಮುಖಾಂತರ ನಾವು ತೆಗೆದುಕೊಳ್ತೇವೆ. ಇದೇ ರೀತಿ ನಮ್ಮ ಶಾಲೆಯಲ್ಲಿ ಹಲವು ವರ್ಷಗಳಿಂದ ಈ ಕರಾಟೆಯನ್ನು ಶ್ರೀ ಜೆರಾಲ್ಡ್ ಫೆರ್ನಾಂಡಿಸ್ರವರು ಕಲಿಸ್ತಾ ಇದ್ದಾರೆ. ನೂರಕ್ಕಿಂತ ಹೆಚ್ಚು ಮಕ್ಕಳು ಇದರಲ್ಲಿ ತರಬೇತಿಯನ್ನು ಪಡೀತಾ ಇದ್ದಾರೆ. ಈ ಶಾಲೆ ಇಪ್ಪತ್ತೈದು ವರ್ಷಗಳ ಚಲಿ ಚರಿತ್ರೆಯನ್ನು ಇಟ್ಕೊಂಡು ಕರಾಟೆಯಲ್ಲಿ ಎಷ್ಟೋ ಮಕ್ಕಳು ಪ್ರಶಸ್ತಿಗಳನ್ನು ಪಡೆದು ಅವರ ಜೀವನಕ್ಕೆ ಬೇಕಾಗುವಂಥ ಆ ನೈತಿಕತೆ, ಧೈರ್ಯ, ಅದೇ ರೀತಿ ಅವರಿಗೆ ಬೇಕಾದಂಥ ಛಲವನ್ನು ಈ ಕರಾಟೆ ಮುಖ ಮುಖಾಂತರ ಅವರು ಪಡೆದುಕೊಂಡಿದ್ದಾರೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಒಳ್ಳೆಯ ಶಿಸ್ತಿನಿಂದ, ಅದೇ ರೀತಿ ತಂದೆ ತಾಯಿ ಕೊಡುವಂಥ ಪ್ರೋತ್ಸಾಹ, ಅವರು ಪಡುವಂಥ ಕಷ್ಟಕ್ಕೆ ಒಳ್ಳೆಯ ಫಲವನ್ನು ನೀಡುತ್ತಾ ಇದ್ದಾರೆ. ತಂದೆ ತಾಯಿಗಳು ವಿಧೇಯರಾಗಿ ಸದಾಕಾಲ ಬಾಳ್ತಾ ಇದ್ದಾರೆ. ಈ ವಿದ್ಯಾರ್ಥಿಗಳು ಮುಂದೆ ಭವಿಷ್ಯದಲ್ಲಿ ಒಳ್ಳೆಯ ಕ್ರೀಡಾಪಟುಗಳು, ತಮ್ಮ ಜೀವನವನ್ನು ತಮ್ಮ ಕಾಲಲ್ಲಿ ನಿಂತು ಸದಾಕಾಲ ಛಲದಿಂದ ಹೋರಾಡಲು ಬೇಕಾದ ಶಕ್ತಿ, ಅದೇ ರೀತಿ ಈ ಕರಾಟೆಯನ್ನು, ಸಂಸ್ಕೃತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿರು ತಮ್ಮದೇ ಜೀವನ, ಅದ್ ಅದೇ ರೀತಿ ಪರರ ಜೀವನ ರಕ್ಷಿಸಿಕೊಳ್ಳುವಂಥ ಸಾಧನವಾಗಲಿ ಎಂದು ಹಾರೈಸ್ತೇನೆ.
Sir teach me nice karate. I went to championship Puttur competition.
I won medal in karate championship.
Gerald sir ಅವರು ತುಂಬ ಒಳ್ಳೆಯವರು. ಅವರು ನಮಗೆ ಕರಾಟೆ ಕಲಿಸಿ ನಾನು ಪುತ್ತೂರು ಚಾಂಪ್ ಔಟ್ಡೋರ್ ಚಾಂಪಿಯನ್ಶಿಪ್ಪಿಗೆ ಹೋಗಿ ಬಹುಮಾನ ಗೆದ್ದು ಬಂದಿದ್ದೇನೆ.
ನನ್ನ ಹೆಸರು ಧನ್ವಿತ್. ನಾನು ಇನ್ಫ್ಯಾಂಟ್ ಜೀಸಸ್ ಹಿರಿಯ ಪ್ರಾಥಮಿಕ ಶಾಲೆ ಮೊಡಂಕಾಪು ಇಂದ ಓಪನ್ ಕರಾಟೆ ಚಾಂಪಿಯನ್ಶಿಪ್ಪಲ್ಲಿ ಬಹುಮಾನವನ್ನು ಪಡೆದುಕೊಂಡು ಬಂದಿದ್ದೇನೆ.